ದಿನವೂ ಕೂಡ ದುಡಿದ್ರೆ ಮಾತ್ರ ಅವ್ರ ಜೇಬ್ ತುಂಬುವಂಥದ್ದು. ಇರೋ ಅಷ್ಟು ದುಡ್ಡಲ್ಲೇನೆ ಅವರು ಬೇರೆಯವ್ರಿಗೆ ಕೊಡೋ ಅಂತ ಒಂದು ಮನಸ್ಥಿತಿ ಇದೆಯಲ್ಲ, ಅದಕ್ಕೊಂದು ಜೋರು ಚಪ್ಪಾಳೆ ಬರಲಿ.
ಕೇಳು ಕನ್ನಡದ ದೀಪ, ಕೇಳು ಕನ್ನಡದ ದೀಪ. ಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ನಮೋಸ್ತುತೆ.
ನಮ್ಮ ಹೊಂಗನಸು ಚಾರಿಟಬಲ್ ಟ್ರಸ್ಟ್ ಮೂರನೇ ವಾರ್ಷಿಕೋತ್ಸವ ಸಮಾರಂಭದ ಪ್ರಯುಕ್ತ ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಮಾಡಿದ ಗಣ್ಯರಿಗೆ ಹೊಂಗನಸು ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಬೆಂಗಳೂರಿನ ಸಾಂಸ್ಕೃತಿಕ ಸಮುಚ್ಚಯ ಕಲಾಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಸಮಾರಂಭದಲ್ಲಿ ರಾಜ್ಯ ಪ್ರಸಿದ್ಧ ಜಯದೇವ ಆಸ್ಪತ್ರೆಯ ಇವರ ಸಹಯೋಗದಲ್ಲಿ ಖ್ಯಾತ ಹೃದ್ರೋಗ ತಜ್ಞರಾದ ಡಾಕ್ಟರ್ ನಟರಾಜ್ ಶೆಟ್ಟಿ ಅವರ ಮಾರ್ಗದರ್ಶನದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಕೂಡ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀ ಸೋಮಶೇಖರ್ ಸಿ ಬಾದಾಮಿ ಅವರು, ನಿವೃತ್ತ ನ್ಯಾಯಾಧೀಶರು ಹಾಗೂ ಆಫೀಸರ್, ರಾಜೀವ್ ಗಾಂಧಿ ಆರೋಗ್ಯ ವಿಶ್ವವಿದ್ಯಾನಿಲಯ ಇವರು ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದರು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬೆಂಗಳೂರು ಲಾ ಕಾಲೇಜಿನ ಮ್ಯಾನೇಜಿಂಗ್ ಟ್ರಸ್ಟಿಗಳಾದ ನಿವೃತ್ತ ಡಿವೈಎಸ್ಪಿಗಳಾಗಿ ಸೇವೆ ಸಲ್ಲಿಸಿರುವ, ಪ್ರಸ್ತುತ ಎನ್ಐ ತನಿಖಾಧಿಕಾರಿಯಾಗಿರುವ ಶ್ರೀಯುತ ಪ್ರಸನ್ನ ವಿ ರಾಜು ಅವರು ಆಗಮಿಸಿದರು. ಹಾಗೆಯೇ ಶ್ರೀಯುತ ಎಂ ವಿ ಹಿರೇಮಠ್, ಹೈಕೋರ್ಟ್ ವಕೀಲರು, ಡಾಕ್ಟರ್ ನಟರಾಜ್ ಶೆಟ್ಟಿ, ಪ್ರೊಫೆಸರ್, ಹೃದ್ರೋಗಶಾಸ್ತ್ರ, ಜಯದೇವ ಹೃದ್ರೋಗ ರಕ್ತನಾಳ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆ ಶ್ರೀಯುತರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದರು. ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರಾದ ದೇವರಾಜು, ಜನಧ್ವನಿ ಮಹೇಶ್ ಅವರು ಸೇರಿದಂತೆ ಮತ್ತಿತರ ಗಣ್ಯರು ವೇದಿಕೆಯನ್ನು ಅಲಂಕರಿಸಿದರು. ನಮ್ಮ ಹೊಂಗನಸು ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀ ರಾಮು ಎಂಜೆ ಅವರ ಹಾಗೂ ಅವರ ಸ್ನೇಹಿತರ ಬಳಗದ ನಿಸ್ವಾರ್ಥ ಸೇವಾ ಮನೋಭಾವ ಕಂಡು ಅತಿಥಿ ಗಣ್ಯರು ಶ್ಲಾಘಿಸಿದ್ರು. ಸ್ಫೂರ್ತಿದಾಯಕ ಭಾಷಣವನ್ನು ಮಾಡಿದರು.
ನಮ್ಮ ಹೊನಗನಸು ಅದು ನಿಜ ಕನಸನ್ನು ನನಸು ಮಾಡ್ತಾ ಇರುವ ಒಂದು ಸಂಸ್ಥೆ. ರಾಮು ಮತ್ತು ಅವರ ಎಲ್ಲ ಯಾವ ಪದಾಧಿಕಾರಿಗಳು ಇರ್ಬೋದು, ಅವ್ರು ಯಾರು ಜೊತೆಯಲ್ಲಿ ಸೇರಿ ಮಾಡ್ತಾಯಿದ್ದಾರೆ, ಅತಿ ಉತ್ತಮವಾಗಿ ಕೆಲಸ ಮಾಡ್ತಾಯಿದ್ದಾರೆ. ಹೀಗೆ ಮುಂದೆ ಮುಂದುವರಿಸ್ಕೊಂಡು ಈ ಸಂಘಟನೆ ದೊಡ್ಡ ರೀತಿಯಲ್ಲಿ ಬೆಳೀಲಿ, ನಮ್ಮದೆಲ್ಲ ಸಪೋರ್ಟ್ ಇರ್ತದಂತ ಹೇಳ್ತಾ ಇವರು ಕ ಒಂದೊಂದು ಹೆಜ್ಜೆ ಹಾಕ್ತಾಯಿದ್ದಾರೆ. ಆ ಹೆಜ್ಜೆಯಲ್ಲೂ ಯಾವುದೇ ರೀತಿಯಲ್ಲಿ ಲೋಪದೋಷ ಇಲ್ಲದೆ ಮಾಡ್ತಾಯಿದ್ದಾರೆ. ತುಂಬ ಖುಷಿ ಆಗ್ತಾಯಿದೆ. ಹೀಗೆ ಮುಂದುವರಿಸ್ಕೊಂಡು ಅವ್ರು ಒಳ್ಳೆ ರೀತಿಯಲ್ಲಿ ಮುಂದೆ ಬೆಳೀಲೇಬೇಕು. ಹಾಗೆ ಇವ್ರ ಸೇವೆ ಪ್ರತಿಯೊಬ್ಬರಿಗೂ ತಲುಪಬೇಕಂತ ಹೇಳ್ಕೊಂಡು ನನ್ನ ಆಸೆ ಇದೆ.
ರಾಮು ಮತ್ತು ಸಂಗಡಿಗರು ಈ ಮೂರು ವರ್ಷದ ಹಿಂದೆ ಏನೂ ಧನ ಸಹಾಯ ಇಲ್ಲದೆ ಸ್ವಂತ ಹಣಕಾಸಿನ ಬಲದಿಂದ ಈ ಚಾರಿಟಬಲ್ ಟ್ರಸ್ಟನ್ನು ಉದ್ಘಾ ಹುಟ್ಟು ಹಾಕಿದ್ದಾರೆ. ಅದು ನಿಜವಾಗ್ಲೂ ಭಾಳ ಹರ್ಷದಾಯಕವಾದದ್ದು. ಮತ್ತು ನಿಸ್ವಾರ್ಥ ಭಾವನೆಯಿಂದ ಸಮಾಜಮುಖಿಯಾಗಿ ಕೆಲಸ ಮಾಡ್ತಕ್ಕಂಥ ಆ ಒಂದು ಟೀಮ್ ಏನಿದೆ ರಾಮು ಮತ್ತು ಸಂಗಡಿಗರು, ಅವರು ಯಾವುದೇ ಧನ ಸಹಾಯವನ್ನು ಇಲ್ಲಿವರೆಗೂ ತಗೊಂಡಿಲ್ಲ ಸರ್ಕಾರದಿಂದ ಅಂದರೆ ಅದು ನಿಜವಾಗ್ಲೂ ಅತಿಶಯೋಕ್ತಿ. ಅದು ಹೇಳಲಿಕ್ಕೆ ಆಗಲ್ಲ, ಶಬ್ದಗಳೇ ಇಲ್ಲ. ಅದು ಸ್ವಂತ ಬಲದಿಂದ ಮೂರು ವರ್ಷಗಳ ಕಾಲ ಇಲ್ಲಿವರೆಗೂ ಸಾಧನೆ ಮಾಡಿದಂಥ ಆ ಟ್ರಸ್ಟು ಇನ್ನೂ ಹೆಮ್ಮರವಾಗಿ ಬೆಳೀಲಿ ಅಂತ ನಾವೆಲ್ಲರೂ ಆಶಿಸ್ತೀವಿ. ಜೊತೆ.
ಇವನು ರಾಮು ಅದಾನಲ್ಲ, ಫೌಂಡರ್ ಪ್ರೆಸಿಡೆಂಟ್, ಒಂದು ಅಕೇಶನ್ ಮಾಡ್ಕೊಂಡು ಬಂದ. ಏನು ಅವನ ಉದ್ದೇಶ ಏನು, ಅದರ ಅಬ್ಜೆಕ್ಟ್ ಏನು ಮಾಡ್ಕ್ಯಂತ ಇಲ್ಲ, ನನಗೆ ಕಷ್ಟದಲ್ಲಿದ್ದವ್ರಿಗೆ ಸಹಾಯ ಮಾಡೋದೇ ಈ ಟ್ರಸ್ಟಿನ ಈ ನಮ್ಮ ಸಂಸ್ಥೆ ಉದ್ದೇಶ ಆಗಿರ್ಬೇಕು, ಅದಕ್ಕೆ ನಾ ಮಾಡ್ತೇನೆ ಅಂತ. ಮತ್ತು ಕಷ್ಟದ ಟೈಮ್ನಾಗ ಇಂಥದ್ದು ಮಾಡಕತ್ತಿ ಅಂತ ಬೆನ್ನು ತಟ್ಟಿ ಅವನಿಗೆ ನೀ ಮಾಡೋಂಥ ಎಲ್ಲ ಕಾರ್ಯಗಳಿಗೆ ನಾನು ಅದನ್ನು ರಿಜಿಸ್ಟರ್ ಮಾಡಿಸಿಸಿ ಅದರ ಚಾಲನೆ ಕೊಟ್ಟು ಅಲ್ಲಿಂದ ಹಿಡಿದು ಇಲ್ಲಿ ಮೂರು ವರ್ಷದ ಅಂಬೆಗಾಲು ಹಾಕ್ತಾ ಬಂತು ನಡೆದು ಹೇಳ್ತಾ ಇದೆ. ಇದು ಹಿಂಗೆ ಎದ್ಕೊಂಡು ಸಮಾಜಮುಖಿಯಾಗಿ ಸಾಕಷ್ಟು ಕಾರ್ಯಗಳನ್ನು ನೊಂದವ್ರಿಗೆ, ಕಷ್ಟದಲ್ಲಿರೋರಿಗೆ ಮಾಡಲಿ, ಇದರಿಂದ ಅಭ್ಯುದಯ ಆಗಲಿ ಅಂತ ಆಶಿಸ್ತೇನೆ.
ಮೂರನೇ ವರ್ಷಕ್ಕೆ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ಶಿಕ್ಷಕ ರತ್ನ ಸೇವಾ ಪ್ರಶಸ್ತಿ ಕೊಡ್ತಾರೆ. ಇಂಥ ಸಂದರ್ಭದಲ್ಲಿ ನ್ಯಾಯಾಧೀಶರನ್ನು, ನಿವೃತ್ತ ನ್ಯಾಯಾಧೀಶರನ್ನು, ಶ್ರೇಷ್ಠ ವಕೀಲರನ್ನು, ದಾಖಲಾತಿ ಸಲ್ಲಿಸುವಂಥ ವ್ಯಕ್ತಿಗಳನ್ನ, ಆರೋಗ್ಯ ಇಲಾಖೆಯನ್ನು ಕರೆಸಿ ರಾಮು ಮತ್ತು ಅವರ ಸಹಪಾಠಿಗಳು, ಗೆಳೆಯರೆಲ್ಲರೂ ಸೇರಿ ಇಂಥದ್ದೊಂದು ಸಮಾಜಮುಖಿ ಕಾರ್ಯವನ್ನು ಮಾಡಿ ಕರ್ನಾಟಕದ ವಿವಿಧ ಮೂಲೆಗಳಿಂದ ಸೇವೆ ಸಲ್ಲಿಸುತ್ತಿರುವ ನಿಸ್ವಾರ್ಥ ಶಿಕ್ಷಕ ಬಂಧುಗಳನ್ನು ಕೂಡ ಕರೆದು ಸನ್ಮಾನಿಸಿದ್ದು ಭಾಳ ಹೆಮ್ಮೆಯ ವಿಚಾರ. ಇಂತಹ ಸಂಸ್ಕೃತಿಯನ್ನು, ಸಂಸ್ಕಾರವನ್ನು ಕರ್ನಾಟಕ ಬೆಳೆಸಬೇಕು. ಇಂತಹ ತಂಡದವರಿಗೆ ಸರ್ಕಾರ ಮತ್ತು ಸಂಸ್ಥೆಗಳು ಬೆನ್ನ ಬೆಂಗಾವಲಿಗೆ ನಿಂತ್ಕೊಂಡ್ರೆ ಹೆಚ್ಚು ಶ್ರೇಷ್ಠ ಅನ್ನೋದು ನನ್ನ ಮಾತು.
ರಾಮು ಅವರ ಸೇವೆ ಕಂಡು ನಿಜವಾಗ್ಲೂ ನನಗೆ ಖುಷಿ ಆಗ್ತಾಯಿದೆ. ಯಾಕಂತ ಹೇಳಿದ್ರೆ ಈ ಟ್ರಸ್ಟು ಯಾವುದೇ ಜಾತಿ ಧರ್ಮ ಯಾವುದೇ ಭೇದವಿಲ್ಲದೆ ತುಂಬ ಬಡ ಮಕ್ಕಳಿಗೆ ಹಾಗೂ ನಿರ್ಗತಿಕರಿಗೆ ತುಂಬ ಸೇವೆ ಮಾಡ್ತಾ ಇರೋದು ತುಂಬ ಖುಷಿಯ ವಿಚಾರ. ಈ ಸೇವೆ ಹಿಂಗೆ ಮುಂದುವರಿಲಿ, ಇನ್ನೂ ಎತ್ತರವಾಗಿ ಬೆಳೆದು ರಾಮು ಅವರು.
T V twelve Kannada, ಇದು ಕನ್ನಡಿಗರ ಧ್ವನಿ.
ನಂತರ ಕಾರ್ಯಕ್ರಮದಲ್ಲಿ ಮಕ್ಕಳ ಭರತನಾಟ್ಯ ಪ್ರದರ್ಶನ ವೇದಿಕೆಗೆ ಮತ್ತಷ್ಟು ಕಳೆ ತಂದುಕೊಟ್ಟಿತು. ಇದೇ ವೇದಿಕೆಯಲ್ಲಿ ಮಿಸ್ಟರ್ ವರ್ಲ್ಡ್ ಮತ್ತು ಅಂತಾರಾಷ್ಟ್ರೀಯ ದೇಹದಾರ್ಢ್ಯ ಸ್ಪರ್ಧೆಯಲ್ಲಿ ಮಿಂಚಿದವರು ಕೂಡ ಪ್ರದರ್ಶನ ತೋರಿದರು. ಇವರ ದೇಹದಾರ್ಢ್ಯ ಕಂಡು ನೆರೆದಿದ್ದವರು ಹುಬ್ಬೇರಿಸಿದರು. ಶಿಳ್ಳೆ ಚಪ್ಪಾಳೆ ಮೂಲಕ ಪ್ರೋತ್ಸಾಹ.
ಈ ಅದ್ದೂರಿ ವಾರ್ಷಿಕೋತ್ಸವ ಸಮಾರಂಭಕ್ಕೆ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಶಿಕ್ಷಕ ವರ್ಗದವರು ಸೇರಿದಂತೆ ವಿವಿಧ ಗಣ್ಯರು ಆಗಮಿಸಿದರು. ನಂತರ ಈ ಕಾರ್ಯಕ್ರಮದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಮಾಡಿದ ಗಣ್ಯರಿಗೆ ಹೊಂಗನಸು ಶಿಕ್ಷಣ ಸೇವಾರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಒಟ್ಟಾರೆ ಈ ಅದ್ದೂರಿ ವಾರ್ಷಿಕೋತ್ಸವ ಸಮಾರಂಭಕ್ಕೆ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಶಿಕ್ಷಕ ವರ್ಗ ಸೇರಿದಂತೆ ವಿವಿಧ ಗಣ್ಯರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಮತ್ತೊಬ್ಬರ ಬಗ್ಗೆ ಹೇಳಲೇಬೇಕು. ಇಡೀ ಕಾರ್ಯಕ್ರಮವನ್ನು ದಿವ್ಯಾ ಆಲೂರು ತಮ್ಮ ಅದ್ಭುತ ನಿರೂಪಣೆ ಮೂಲಕ ಎಲ್ಲರನ್ನೂ ಆಕರ್ಷಿಸಿದ್ದು ವಿಶೇಷವಾಗಿತ್ತು.
ಮೂರನೇ ವರ್ಷದ್ದು ವಾರ್ಷಿಕೋತ್ಸವದ ಬಗ್ಗೆ ಹೇಳೋದು ಅಂಥದ್ದು ದೊಡ್ಡವ್ನು ನಾನಲ್ಲ. ಆದರೆ ಏ ನಮ್ಮದೊಂದು ಚಿಕ್ಕ ಒಂದು ಸೇವೆಗೆ ನಮ್ಮ ಒಂದು ಏನೋ ಒಂದು ಹುಡುಗ ಮಾಡ್ತಾನೆ ಅಂತ ಅಂದ್ಕೊಂಡು ಈ ಥರ ಬಂದಂಥ ಗಣ್ಯ ವ್ಯಕ್ತಿಗಳಿಗೆ, ಹಾಗೆ ಟೀಚರ್ಸ್ಗೆ, ಮತ್ತು ಇದನ್ನೆಲ್ಲ ಮಾಡೋಕ್ಕೆ ಪ್ರೋತ್ಸಾಹ ಕೊಟ್ಟಂಥ ನನ್ನ ಸ್ನೇಹಿತರಿಗೆ ಮೊದಲಾಗಿ ಇವರೆಲ್ರಿಗೂ ಅಭಿನಂದನೆ ತಿಳ್ಸೋಕ್ಕೆ ಇಷ್ಟಪಡ್ತೀನಿ.
ಗಣ್ಯರಿಗೆ ಎಲ್ಲ ಶಿಕ್ಷಕರು ಧನ್ಯವಾದಗಳು.
ಅದರಲ್ಲಿ ನಾವು ಫಸ್ಟು ಈ ಉದ್ದೇಶ ಬಂದೇ ಎಜುಕೇಷನ್ ಕೊಡಿಸ್ಬೇಕು ಅನ್ನೋದು. ಅದು ಆಸಕ್ತಿ ಇರುವಂಥ ಮಕ್ಳುಗಳ್ಗೆ, ಹಿಂದುಳಿದಂಥ ಮಕ್ಳುಗಳು ಅವ್ರು ಯಾವುದೇ ಊರಿರಲಿ, ಜಾತಿ ಇರಲಿ, ಮಕ್ಳುಗಳ್ಗೆ ಎಜುಕೇಷನ್ ಕೊಡಿಸ್ಬೇಕನ್ನೋ ಒಂದು ದೃಷ್ಟಿಲಿ ಈ ಸಂಸ್ಥೆನ ಸ್ಥಾ ಹುಟ್ಟಾಕಿದ್ದೀವಿ. ಹುಟ್ಟಾಕಿ ಮೂರು ವರ್ಷ ಆಗಿದೆ. ಆ ಮೂರು ವರ್ಷದಲ್ಲಿ ನನ್ನ ಜೊತೆಯಲ್ಲಿ ನಿಂತಂಥ ಎಲ್ಲ ಸ್ನೇಹಿತರಿಗೂ ಅಭಿನಂದನೆ ತಿಳ್ಸೋಕೆ ಇಷ್ಟಪಡ್ತೀನಿ.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.